ಅಪ್ಪೆ ಪೂರಿಯರೇ, ಅಪ್ಪೆ ಪೂರಿಯರೇ, ಎಂಗಳ ಅಪ್ಪೆ ಪೂರಿಯರೇ, ಅಪ್ಪೆ ಒಂಡ್ಯ,
ಅಪ್ಪ ಅಪ್ಪ ಬುರ್ದು ಕೊಡವಲೆ ಅಪ್ಪ ಬುರ್ದು ಅಪ್ಪ ಬುರ್ದು
ಅಪ್ಪೆ ಒಂಡ್ಯ,
ಓ ಬಾಯಿ ಸಂತ
ಕೊಡೆ ಬುರ್ದು
ಎಂಗಳ ಅಪ್ಪೆ ಒಂಡ್, ಅಪ್ಪೆ ಒಂಡ್.
ಮಂಡ ಸಮಾಜ
ನನ್ನ ಅಪ್ಪನೇ ನೂಕುದು ಬರ್ನಿ
ನೂಕದ ವನ್ನತ್ತ ನಿಕ್ಕು ಮಂಡ ಸಮಾಜ ಮಾರ ಅಲ್ಪನೆ ಕುಲೊಂದಿತ್ತ ಅಜ್ಜಿ ಪೂರ್ಣ ಗೊತ್ತಾಪ ನಿಕ್ಕು.
ಇಲ್ಲ. ಏರ್ ಏರ್ ಬುರ್ನಿ ಅರೆ ಬೊಕ
ಯಾರು ದೇವದಲ್ಲ ನಿಗುಲು
ಏ ಗೋಲ್ ಗೋಲ್ ಅಪ್ಪೆ ಗೋಲ್ ಅಪ್ಪೆ ಗೋಲ್ ಗೋಲ್ ನಿಜ ನಿಜ.
ನೀರು ಬೂರ್ನಾಗ ಬಂಡ್ರೆ ಜಬ್ಬ
ಅದೇ ನೀ ಈ ನಮ್ಮನೆ ತೀರ್ಥ ಬರ್ಜೆ ಆ ಕೂತ ಕುಳೊಂದೇನು ಎಂಗಳ ಅಪ್ಪೆ ಬೂರಿಯ ತೋಲು.
ಅತ್ತಿ ಯಾರು ಅಪ್ಪೆ ಅಪ್ಪೆ ಎನ್ನ ಅಪ್ಪೆ ಬೂರ್ದಿನ ನಿನ್ನ ಅಪ್ಪೆ ಬೂರ್ದಿನಿ.
ನಿಕ್ಲೆಗ್ ರಡ್ಡು ಜನಕ್ಕೆ ಸ್ವಯಂ ಅಜ್ಜ
ಏ ಉಪ್ಪುನ ಒಂಜಿ ಅಪ್ಪೆ.
ಹಾ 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 ಏ ನಿಕ್ಲೇ ಗತ್ತ
ಒಂಜಿ ಅಪ್ಪೆ ಐನ ನೂಕುದು ಬಾರ್ನ ಎಂಗುದಾದ ಕೈತಾಲ್ಗಳು ನಾನು ಇಂತ ತೂಂಡಲ್ಲ ಬೂರ್ನೇನು ಅಂತ ಬೇರೆ
ನಿನ್ನ ಕೈತಲತ ಕುರುವಂದಿನಿ ನಿಕ್ ತೋನಿಯರ ಪೂಜ ಕುಡವಲ್ಪೆ ಕುತ್ತು ಅಂದು
ಕುತ್ತೆ ಇತ್ತೆಲ್ಲ ಕುತ್ತುವೆ ಅರ್ನ ಸುದ್ದಿ ವಾತಿರ್ನ ಕುತ್ತುವೆ ಅರ್ನಾತ್ಗೆ ಬೂರಾಡು ಅವಮಲ್ಲ ವಿಷಯ ಹಾ ನೂಕುದು ಬಾರ್ದು
ಹಾ ಮಲಜಿ ನುಗ್ಗುದು ವಾಡಿನೆ ಏನು
ಲಾಲ ಅಜ್ಜ ತಪ್ಪೆ
ಗುರುಕುಲ ಭಾರಿ ಸಂತೋಷ ಅಂಡ್ ರಡ್ಡು ಜೋಕುಲು ಭಾರಿ ಪೊರ್ಲುಡು
ಏಯ್ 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 ಸಂತೋಷ ಆಯ್ನಿ ಅಪ್ಪೆ ಊರಿನಾಗ ಸಂತೋಷ ಆಯ್ತು.
ಆಯ್ತು ಅತ್ಯ ಇನ್ನು ಅಪ್ಪೆ ಊರದ ಬೂರಂದಿಯಪ್ಪ ನಿಂಕದಾನೆ ಜೋಕುಲು ನಲ್ತಿದ್ದೀರ ಅವೇರಿತು ಸಂತೋಷ ನೀಂದಿ ಐಕ್ ಬೋಡಾದ ಈ ಕಟ್ಪಾಡ್ದ ಮನ್ನಡಿ ಇಕ್ಲೇ ಕೊರ್ಪಂಚಿನ ಹುಡುಗರೆ ದೇವರೆಡ್ಡಿ ಅನ್ಪಡವ
ಅತ್ತೇಕ
ಆ ಬರ
ಆವು
ಒಕ್ಕ ಒಕ್ಕ ನಂಕ್ಲ ಕೊರ್ಪೇರಂಚೇನೆ
ಆ ಕಾತುಗುಲ್ಲಿ
ಅಪ್ಪ ನಲಿಪರ
ಕೈ ಬಾರಿ.
ಆ ಐನೇ ತೂಪುನು ಆ ಆ
ಹಾ ಹಾ ಎನ್ನ ಅಪ್ಪ ನಲ್ತಿಲ್ಲ ನರಮಾನ ಉಂಟಾರ್ ನಿಕ್ಲು.
ಜವನತಿ ಜವನತಿಗೆ ಡೋನಲ್ತದಿತ್ತರ ಅರಸುಲೆ ನನ್ನ ದುಂಬುದ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ ಅಂದ ಜೋಕುಲೆ
ಅವಾತಿ ಹ್ಮ್ ಹ್ಮ್ ಆ ಎಂಚ ಅಂದ ಆವಡ್
ಓ
ಫಸ್ಟ್ ಆಯ್ತು ಫಸ್ಟ್ ಆಯ್ತು.
ಪ್ರಶ್ನೋತ್ತರ ಕಾರ್ಯಕ್ರಮ ಮಂಡ ಎಂಚ ಯಾನು ಪ್ರಶ್ನೆಗೇನು ನಿಕುಲು ಉತ್ತರ ಬರ್ತಿ
ರಸ್ತೆಯಿಂದ ಅಷ್ಟಾಂಗಲ ದೀಪುನಿ
ಏ ಪ್ರಶ್ನೆ ಯಾರಿಗೇನು ಉತ್ತರ ಯಾರು ಕೊಡ್ಬೇಕು?
ಪ್ರಶ್ನೆ ಯಾನಕೇನು ನಿಕುಲು
ಹೌದಾನೆ ಹಿರೇ ಗೊತ್ತಿದ್ದ
ಹಾ
ಎಂಕ ಗೊತ್ತು ಜಿಂದಕ್ಕೆ ಅತ್ಯ ನಿಕ್ಲ ಬುದ್ಧಿ ಏತನೊಂದು ತೆರಿಯನೇರೆ
ಬೊಕ ಎಂಗಲ ಈ ತೋರ್ಸೋಡು ಎಂಗಲ ಬುದ್ಧಿ ಅಂಚಿ ನಾನು ಹಿರೇ ಗೊತ್ತು
ಅವು ಗೊತ್ತಾತನ ಐದು ವರ್ಷದ ಮೂಲೆ ಇಜ್ಜ
ಬೊಕ ಇನ್ನು ಕೂಡ ತೆರಿಗೆ.
ಆರು ಬೆಸೆಗೆ ಹೇಗೆ ಅರೆ ಉರುವ ಪುಣ
ಹಾ
ಏ ಹೆಜ್ಜನೆ ಅವರು ಹಾಕಿನಿ ಜೋಕುಲೆ
ಅದ
ಹಾ
ನರಗತಿಡು ವಿದ್ಯೆ ಕಲ್ತಿನ ಕುಲು ನಿಕುಲು ಪುರಾಣದ ಬಗ್ಗೆ ಅವೇತೋ ಕತೆಕ್ಲೇನೆ ಯಾನು ನಿಕ್ಲೆಗೆ ಬಂತೆ ಐಟ ಆಯ್ಕೆ ಮಲ್ತದ ಒಂಜಿ ಪ್ರಶ್ನೆ ಕೇನುವೆ.
ಹಾ ಏನ್ಲೇ
ಪುರಾಣದ ಕಾಲಡು ಪರಶುರಾಮ ದೇವರು ಗುರುಕುಲಾದಿ ಪುನಂಚಿನ ಪೊರ್ತುಡು ತನ್ನ ಶಿಷ್ಯನ ಮಟ್ಟೆರಡು ಜೆತ್ತಿತ್ತೆರಿಗೆ ಆ ಶಿಷ್ಯ ಏರು ಆ ಪೊರ್ತುಡು ಕುರುವೈದ ಒರಟು ಒಂಜಿ ವ್ಯಕ್ತಿ ಬತ್ತೆಗೆ ಆ ವ್ಯಕ್ತಿ ಏರು ಪಲ್ಲೆ
ಹಾ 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 ಹ್ಮ್ ಗೊತ್ತಲ್ಲ ಕರುವ ಹಿಡ್ದವ್ರಿ
ಕೊಂಜ
ಏ
ಬತ್ತೆಗೆ
ಏರಿ ಸರಿ
ಪೆರ್ಲಾರ್ದ ತಿನ್ನದ ಪೆರ್ಲಾರ್ದು ಹತ್ತೀನಿ ಇಷ್ಟ ಮಾಡ್ರಿ.
ಎರ್ವೈದೇರಿ ಹಾಕಿನಿ ಕುರುವೈ ಹಾ ಕುರುವೈ
ಬತ್ತೇರ ಹಾಕಿ ತುಚ್ಚಿಗೆ ಹಾ ಏರ್ ಬರೋದು
ಅವೇ ಹೌದು
ಹ್ಮ್
ಕೆ ಈ ಪನ್ಬ
ಯಾನ ಯಾನ ಇಜ್ಜ ಮರವೈದು ಸೈಡ್
ಏ
ಎಂಚಿನ ಕುರುವೈ ಕುರುವೈ ಹಾ
ಆ ಮರವೈ ತುಚಿನ ಆ ತುಚಿ ನಿಗೊತ್ತುರ ಇದೆ ಲಕ್ಕಿನಿ
ವಾ ವಾ ಲಕ್ಕಿ
ಯಾನು ಅನ್ಪೆ
ಪಾಡ್ಲಿ
ಲಕ್ಕಿ ಆಯ್ಲ
ಎಂಕು ಗೊತ್ತಿತ್ತಿರದವ್ರನ್ನೇ ನಕ್ಕದ್ನಿ ಬುಕ ನಿನ್ನಡ ಈ ಕಾಪು ಜತ್ತ ಮಣಿ ಪರವಲ್ಲಿ ಆ ದಿಕ್ಕ ಬರ್ತಂಗೆ
ಮಾಡ್ತಾ. ಹಾ ಪಾಂಡು ಪಾಂಡು ಹಾ ಹಾ ಪಾಡು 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 ಈ ಪಾಡು ತೂಕ ತೂಕ ಪಾಡು
ಈ ಮಾಡ್ಬಿಡಿ ನಾನು ಹೊಣ್ಪು ಜನ ಏಯ್
ಪಿಜ ಚಿಕ್ಕೋತ ಪಾಡು
ಅನಿಯ
ಗುರುಕಲೇ, ಈತ ಜನ ಸೇರಿನವನು ಕೇಳಿದಂಚಿನ ಪ್ರಶ್ನೆ, ಕುರುವಯ್ಯಾದ ಮತ್ತು ತುಚ್ಚಿನ ಯಾರೆಂದು.
ಓ ಆ ಅಂದು ಮಗ ಆ
ಕುರುವಯ್ಯಾದ ಬರ್ಯಾರ ಉಂಡೆ? ಕುರುವಯ್ಯಾದಿ ಎಲ್ಲ ಬರ್ಯಾರ ಉಂಡಾ?
ಎಣ್ಣೆಗೆ ಸಾವು ಕೇಳು ಅವಳು ಬರ್ಬೇಕು.
ಯಾರು ವಿಷಯ ಪನ್ನಿ ಮಾರ ಏನಡತ್ತೆ.
ವಿಷಯ ಗುರುಕುಲ ಪಾನಿಯ
ಕುರುವಯ್ಯಾದ ಬರಿಯರ ಏರ್ಲಜ್ಜಿ ಕುರುವಯ್ಯೇ ಬತ್ತು ತುಚ್ಚಿದಿನ ಗುರುಕುಲೆ ಗೊತ್ತಾಂಡ?
ಆ ಹಾ
ಎರುಟು ಬೈದೆರ್ಗೆ ಎರುಟು ಬೈದೆರ್ಗೆ
ಒರುಟ್ಟು ಬರ್ ಎರುಟು ಯಾಮೆ ಬತ್ತದಿನಿ.
ಏಯ್ ಒರಟು ಯಾ ಒರಟು.
ಎರಡು ಎಮೆ ಅರ್ಪಿಣಿ.
ಹಾ ಎಂಚ
ಉರುಟು
ಕುರುವಯ್ಯಾದ ಬತ್ತು ಅಧಿಕ ಪ್ರಸಂಗ.
ಗುರುವಾಯಿ ಉರುಟುದ ಗುರುವಾಯಪ್ಪ ಉರುಟು
ಏಯ್
ಏಯ್ ಈ ಮನಿ ಬಂದ
ಕುರುವಯ್ಯ ಬತ್ತು ತುಚ್ಚಿದಿನ ಕುರುವಯ್ಯದ ಒರಟು ಬತ್ತಿರದಾಲ ಜಾವಯ್ಯ.
ಗುರುವಾಯಿ ಅಂದು ಮಗ ಗುರುವಾಯದ ಒರಟು ಏರು ಬತ್ತೀನಿ ಅಂದು
ಆ ಅಂದು ಮಲ್ತು ಬರ್ಪಿನಿ ಕುರುವಯ್ಯ ಅತ್ತ ಬತ್ತದನ
ಹೊರಟೆ ಬರ್ತದೆ ಹೊರಟೆ ಬರ್ತದೆ
ಈಗ ಗೊತ್ತು ಹುಲ್ಲು
ಆಗುತ್ತೆ ಆಗುತ್ತೆ ಆಯ್ತು.
ಏ ನಿಕ್ಕೋತಿರ
ಆವತ್ತಿಗೆ ಅಲ್ಲಕ್ಕೆ ಸೆಸೆ ಸೆಸೆ
ಅಲ್ಲ ಲಕ್ಕಿ ಕುಟರ ಲಕ್ಕಿ ಏರಿಯಾ ಸೇಸತ್ತೆ ಜಯಶೀಲ.
ಮೇಲಕ್ಕೆ ಮೇಲಕ್ಕೆ
ಜಾಸ್ತಿ
ಹಾ
ಕುಲ್ಲ.
ಗುರುಕುಲ ತರಿನ ತಗ್ಗಾಯ ಸೇರ್ದನಂಚಿನ ಜನಮಾನಿನ ನಡುಡು ಕೇಳಿನಂಚಿನ ಪ್ರಶ್ನೆ
ಓ ಲಕ್ಕ ಮಗ ಆ ಆ
ಹಾ
ಪರಶುರಾಮರು ಏರ್ನ ಜಕ್ಕಿಯನ್ನು ಜೆತ್ತಿತ್ತೇರು ಅಂತ
ಅಂದು
ಅವಳಿತ್ತಿನಂಚಿನ ವ್ಯಕ್ತಿಯರು ಗೊತ್ತುಂಡೆ ಕರುಣೆ ಅಂತ ಪುದರ್
ಆ
ಹಾ
ಸಾಬಾಸ್. ಆ ಮಹಾರಥಿ ಕರ್ಣೆ.
ಆತ ಮಾತ್ರ ಅಂದೆ ಆಯನ ಸಾಮರ್ಥ್ಯ ಇಂದೇನು ಮಾತ ನನ್ನ ದುಂಬಗುಂಬಿ ಎಂಚಾವೆ ವಾ ರೀತಿಡು ಬುಳವೇ ಪಣಪುಣಂಚಿನ ಯೋಚನೆ ನದೀನಂಚಿನ ಮೀರಿಲೋಕಡಿ ಪುಣಂಚಿನ ದೇವೇಂದ್ರಿ ಮಿಮ್ಮೇನ ಕೋಪಣಂಚಿನ ಸಾದಿಗ್ ದಾದಾಳೊಂಜಿ ಮುಳ್ಳಾತು ಬರಡು ಪಣಪುಣಂಚಿನ ಉದ್ದೇಶಕ್ಕೆ ಬೋಡಾತಿ ಕುರುವೈತ ಒರುವಾತು ಬತ್ತದು
ಆ ಆ ಆ ಆ ಆ ಆ ಆ
ಜಕ್ಕೆರಿಗೆ ತುಚ್ಚಿನೈ
ಸಮ
ಏರ್ ಬತ್ತೀರಿ ಗುರುವಾಯ್ದ ಹೊರಟು ಬತ್ತೀನೇರು
ದೇವೇಂದ್ರಿ ದೇವೇಂದ್ರ
ದೇವೇಂದ್ರ
ಸಾರ ಕಣ್ಣುದಾಯೇ
ಬರ್ತದನ.
ಹಾ ದೇವೇಂದ್ರ ಎಂಕಿಡಕ್ಕೆ ಉತ್ತರ ಗೊತ್ತಿತ್ತು ಆಗ ಮೇಲೆ ಜನ
ದೇವೇಂದ್ರ. ಆ ಬಕ್ಕದಾನೆ ಮನೆಯಾರ
ಏ ನಿಕ್ಕು ಗೊತ್ತಿಜ್ಜಿ ಮನೆ ಮನ್ಮದ ಗುರು
ಗುರುಕುಲ ಒಳ್ಳ ತತ್ತನೆ
ಏ ಧರಣೇಂದ್ರ
ಸರಿಯಾದ ಮಗ. ಹಾ ಭಾರಿ ಬರ್ಲದ ಉತ್ತರ ಹುಲ್ಲು
ಧರಣೇಂದ್ರ ಬರ್ತನ ಧರಣೇಂದ್ರ
ಏನು
ಧರಣೇಂದ್ರ ಯಾರು? ದೇವೇಂದ್ರ ಸಾರ ಕಣ್ಣುದಾಯೆ
ದೇವೇಂದ್ರ
ಧರಣೇಂದ್ರ ಆಯ್ ನೈ ಮಾರ್ನಯ್ಯ.
ಜೋಕುಲೆ ನನಗೆ ಸಾಮಾನ್ಯ ಜ್ಞಾನದ ಪ್ರಶ್ನೆ ಕೇಳ.
K K K K
ಕೇಳಲೆ ಉತ್ತರ ಕೊರಪುನಾಗಲೇ ಗೊತ್ತಾ ಕೇಳಿ
ಯಾನಕ್ಕೇನಂಚಿನ ಪ್ರಶ್ನೆ ಮೇಲಿಲಿಕ್ಕೆ ಕೆವಿಯಾದ ಕೇಳ
ಹಾ
ತುಗ ರಡ್ಡಿಗೆ ಬಿಟ್ಟು ಎಂಜ ಬಂದು
ಅವಂದ ಕೇನುಡ ರಡ್ಡಲ
ಹಾ
ಕೇಳು ಕೇಳು.
ಜೋಕುಲೆ ಪೇರುಮಾರ್ನಂಚಿನ ಪೊಂಜವು
ಹಾ ಒಂಜು
ಹಾ
ಕಡ್ಡೆಣ್ಣೆ ತರೆಟು ತುಂಬೊಂದು ಸಾದಿಡು ನಡುಕೊಂದು ಪೋಂದಿತ್ತಲಿಗೆ.
ತುಂಬೊಂದು ಫೋನ್ ಇತ್ತರಿಗೆ ಆ ಬಿಟ್ಟು ಇಡಿ
ಆ ಪೊರ್ತುಡು ಬಾನುಡು ರಾವದಿತ್ತಿನಂಚಿನ ಗಿಡಿ ತನ್ನ ಆಹಾರವಾಯಿನಂಚಿನ ಉಚ್ಚಿನ ಬತ್ತೊಂದು ಪೋಂದಿತ್ತಲಿಗೆ.
ಹಾ
ಪ್ರಾಣನು ಒರಿಪರಿಗೂ ಬೋಡಾದು ಉಚ್ಚು ಬುಡೆರೊಂದಿತ್ತಲಿಗೆ.
ಹಾ ಹಾ
ಆ ಪೊರ್ತುಡು ಐತ ಬಾಯಿಡಿತ್ತಿನಂಚಿನ ಇಸ ಪೇರ್ದ ಕಡ್ಡೆಗೂ ಬೂರ್ನುಗೆ.
ಹಾ
ಆ ಪೇರ್ನು ಪರ್ನೆಂಚಿನ ಊರ್ದ ಜನಮಾನಿಲು ಮಾತಿರ್ಲ ತೀರ್ದು ಪೋಯಿರು.
ಹಾ ಹಾ
ಅಪಗನ್ನ ಅಂಡ ಅಕ್ಲ ಸಾವುಗು ಕಾರಣ ಏರು ಪಲ್ನೆಗೆ ಪೇರ್ಮಾರ್ನಂಚಿನ ಪೊಂಜವ ರಾಪಿನಂಚಿನ ಗಿಡಿಯ ಅತ್ತು ಉಚ್ಚ
ಏನು ಮನ್ಮ ಗೊತ್ತಿಲ್ಲ
ಹಾ ಮೆಲ್ಲ ಮಾರಾಯ ನಾನು ಈಗ ಬಂದು ವೈದ್ಯರು ಫೋನ್ ಲೋಕ ಇದು ಪಣ್ ಪಣ ಪಣ್ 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 ಪಣ್
ಅಲ್ಲ ಲಕ್ಕ ಆ ಲಕ್ಕದಾಡು ಆ ಇಂಚನೆ ಲಕ್ಕದಾಡ.
ನಾನು ಪನೋಡಂದೆ ಉತ್ತರ ಕೊರಡಂದೆ ಲಕ್ಕದಿನ ಮುಖ
ಮಾತನ
ಆ ಪಣ್ ಪಣ್ ಪಣ್
ಮಾತ ಮಾತ ಭಾಷೆ
ಪನಂದೆ ಈ ಮಾಡ್ಬಿಡ ಹೆಂಗು ಗೊತ್ತುಜ?
ಹಾ
ಆ
ಇತ್ತೆ ಪೊಂಜವನ ತಪ್ಪ, ಅತ್ತ ಗಿಡಿತ ತಪ್ಪ, ಅತ್ತ ಹುಚ್ಚುದ ತಪ್ಪ ನೀರು ಬರ್ಬೇಡತ್ತ ಆತತ್ತ ತಪ್ಪು ಪೊಂಜವನ
ಆ ಅಂದು ಆ
ಏ ನಿನ್ನ ಮಾಮಿನ ಮಗಳವು
ಅಲ್ಲ
ಅತ್ತ ನಿನ್ನ ಅಪ್ಪೆ.
ಬಕ ಹತ್ತಿಗೆ ಏನ ಅಪ್ಪನ ಸುದ್ದಿ ಮಾತಾಡ್ತಾ
ಅಲ್ಲ
ಅಪ್ಪೆ
ಅಪ್ಪನ ಸುದ್ದಿ ಆದ್ರೆ ಆಗುತ್ತೆ ಮಗ.
ದೇತ್ರ ಗುತ್ತು ಆಯ್ತು, ಅಡಿಗೆ ಗುತ್ತು. ಅಪ್ಪನ ಸುದ್ದಿ ಅಪ್ಪ ಇರು ಸುಣ್ಣದಿಲ್ಲ.
ಆಗೆ ಗೊತ್ತು, ಆಗ ಗೊತ್ತು.
ಪೊಂಜವನ ತಪ್ಪು ನಾನು ಎಂಚ ಬಂದೆ?
ಸರಿ ಅಪ್ಪೆಂದು ಬಂಡ ತಮಗ ಎಂಚ ಅಲ್ಲೈನಪ್ಪ ಎಂಚ?
ಆ ಕಾರಣ ಉಂಡು, ಕಾರಣ ಉಂಡು.
ಹ್ಮ್
ಇತ್ತ ಪೊಂಜವು ಬೇರು ಅಂತಂದು ಪೋನಾಗ ಐಕ್ ಬಾಯಿ ದೀವಂಡ ಬೇರು ತುಂಬೊಂದು ಒಬ್ಬನ ತಪ್ಪತ್ತ ಪೊಂಜವನ
ಆ ಅವು ಉತ್ತರ ಹತ್ತು ಮಗ.
ಹತ್ತು ಬಂಡೆಂಚ ಹಾ
ಕೆಲವೊಂಜಿ ವಸ್ತುಲೇನು ಕೆಲವೊಂಜಿ ಪದಾರ್ಥಲೇನು ಪತಂದು ಪೋನಾಗ ಬಾಯಿ ಮುಚ್ಚಲ ದೀಪಿ ಅಂಚಿನ ಕ್ರಮ ಉಪ್ಪುಜಿ.
ಹಾ ಅದು ಬೇತೆ ಬರ್ಚಿ ಬೇರೆ ಬತ್ತದ ಬಣ ಬಾಯಿ ಮುಚ್ಚ ದೀವತ್ತಲ್ಲ.
ಅವು ನಿನ್ನ ನಿನ್ನ ಅಮ್ಮನ ಬೋದು ಬರ್ತೀನಿ.
ಏಯ್ ಎಲ್ಲ
ಎನ್ನ ಸುದ್ದಿ ನಿಕ್ಕು ಗೊತ್ತು
ಪಿರವಡೆತ ಅರಸುಲತ
ಅಮ್ಮನ ಸುದ್ದಿ ಬರ್ತೀನಿ.
ಇತವು ಉತ್ತರತ್ತ
ಅವು ಅವು ಹತ್ತು ಮಗ ಕುಲ್ಲು
ಅಪ್ಪಣ್ಣ ಏರು ಕೊರ್ಪಿರಲ್ಲ ಅಕ್ಕಡು.
ಗೊತ್ತು ಜಿಲ್ಲ ಮಗ ಲಾಕ ಬೋಧಿ ಬರ್ಬೋದು ಏನು
ಏರ್ ಏರ್ನ ತಪ್ಪುಂದ
ಏರ್ನ ತಪ್ಪುಂದು.
ಆಮೆ ಅಣ್ಣ ಅನ್ಬಿಡು
ನಿನ್ನ
ಇತ್ತೆಂಜಿನ ಗಿಡಿ ಪತ್ತೊಂದು ಉಚ್ಚುನು ಪೋನು ತಿನಿಯರೆ ಆಯ್ತವ ಬಾಯಿಡ್ದು ಒಂಜಿ ಬೊಟ್ಟು ವಿಷ ಮೂಲು ಪೇರ್ದ ಕಡ್ಡೆಗೆ ಬುರ್ನು ನೆಟ್ಟಿದ್ದ ತಪ್ಪು ಏರ್ ನಾನು ಕೊಂಜವನ ತಪ್ಪ, ಉಚ್ಚುದ ತಪ್ಪ, ಗಿಡಿತ ತಪ್ಪ, ಅರಸುಲೇನ ತಪ್ಪ ಗೊತ್ತು.
ಹಾ ಅಂದು ತಿನಿಯರಿಗೆ ಕಡ್ಡೆಗೆ ಬುರ್ಲು ಏರ್ನ ಅಂದು. ಆ ಆ ಗೊತ್ತುಜ್ಜಿ.
ಗಿಡಿತ ತಪ್ಪು, ಗಿಡಿತ ತಪ್ಪು.
ಅವೆಂಚಯ
ಆ ಉಚ್ಚುನ್ ಪತ್ತದಿಂದ ಪತ್ತೊಂದು ಆಯ್ತು ಅಮ್ಮಡೆ ಓಡೆ ಹೋಗು ಅಲ್ಪನೆ ತಿನ್ನೋಲ್ತು ಅಲ್ಪನೆ ಓಲು ತಿಕ್ಕುದು ಉಚ್ಚು ಅಲ್ಪನೆ ತಿನ್ನೋದು.
ತಿನಿಯರಿಗೆ ಮಿಕ್ಕ ಮಂಡೆ ಸರಿಂಡ ಇಜ್ಜ ಬಲ್ಲಯ್ಯ ತನ್ಕ ತಿನಿಯರೆ ಮಾತ್ರ ಅತ್ತು ತನ್ನ ಕಿನ್ನಿಲೆಗೆ ಕೊರಡ್ಚ ಬೊತ್ತಂದು ಬೋದು.
ಆ ಕಿನ್ನಿಲೆಗ್ ಎಂಗ್ಲೆಗ್ಲ ಬೆಂದದ ಅಪ್ಪೆ ಕೊರ್ಪ ಅಪ್ಪೆ ನಿಲ್ಲಲ್ ಬಿಡ್ತು ಅಂತಾರೆ ಲೆತೊಂಬೈ ಜನ ಮೂಲೆకు ತೆಲ್ಲ ತಿಕ್ಕು ನಂಗೆ ಪತ್ತೊಂಬೋದು ಕೊರ್ಪನ
ಆ ಅಂದ್ಯ ನಮ್ಮ ನರಮಾನಿ ನಕ್ಲು ನಮ್ಮ ಗಾಡಿನೆಲ್ಲ ಬೋದು ಬರ್ಪ ಐಕ್ಲೆ ಗಾಡಿ ಬಿಡಿಯಾರ ಅಪ್ಪ.
ಗಾಡಿ ಬಿಡ್ರಿ ಅಪ್ಪಿನ ಬೋದು ಕಿನ್ನಿಟ್ಟ ಬೋದು ಬನ್ಲಿ
ಓ ಕಲ್ಪಲ್ಲಿ
ಅವು ಉತ್ತರ ಹತ್ತು ಪುಣ್ಯಾತ್ಮ
ಏರ್ನ ತಪ್ಪುಂದು ಗೆಂಡಾಯಿ ಕೊಂಚ ಅರ್ಥ ಏರೆಗ್ಲ ಆಯ್ಲಕ್ಕಿ
ಏರಗ್ಲ ಗೊತ್ತುಜ್ಜ ಲಕ್ಕೆ ಅಲ್ಲ
ಆಯ್ಲಕ್ಕೆ ಆಯ್ ಒಂತೆ
ಆಯ್ಲಕ್ಕಿ
ಆಯ್ ಬಿಡ್ಸಿ ಆಯ್
ಜಾಯ್ ಆಯ್
ಅಯ್ಯ ಅಂಚೆನೆ ತರಗತಿ ಅಂಚೆನೆ ಮೂಲು
ತರಗತಿ ಲಂಚನೆ. ಹ್ಮ್ ಪೂರಟ್ಲ
ಗುರುಕುಲೆ
ನೂತೆತ್ಲೆ ಬಿಡೈ ಸೊನ್ನೆ
ದುಂಬಾಯಿ.
ಹಾ
ಆ
ಇರು ಕೇಣ್ಣಂಜಿನ ಪ್ರತಿಯೊಂಜಿ ಪ್ರಶ್ನೆ ಆಲೋಚನೆ ಮಲ್ಪಡ.
ಆ ಆ
ಅಂದ್
ಈ ಪ್ರಶ್ನೆದ ಬಗ್ಗೆ ಆಲೋಚನೆ ಮಲ್ತೆ ಬಂದಿತ್ತನ ತಪ್ಪು ಏರ್ನಲತ್ತು.
ಆ ಆ ಕೇಂಡ
ಅಯ್ಯ
ನಿಗಳು ಕೇಣ್ಣಂಚಿನ ಪ್ರಶ್ನೆಲೆಗೆ ಉತ್ತರನೆ ಇಜ್ಜ ಬಂದು ತೋಜೊಂದೊಂದು
ತಪ್ಪು ಏರ್ನಲ್ಲ. ಆ
ಹಾ
ಆಹಾ ದಹೆಗೆ ಅಂದು ಆ
ದಾಯ ಪಂಡ ಪೇರು ಕೊಣಪುನಾಲ ಪಂಜೋ ಅತ್ತ ಮಿತ್ತಡ ಬಾನಟರಾಪುನಂಚಿನ ಗಿಡಿ ಆ ಗಿಡಿ ಉಚ್ಚಿನ ಪಾತೊಂತಂದು ಅವೆಟಿತ್ತು ನಂಚಿನ ವಿಷ ಈ ಕಡ್ಡೆಗೆ ಬೋಂದು ಅಂಡ ಇಂದೆಟ್ ತಪ್ಪು ಬಂತು ಏರ್ನ ತೋಜುಂಡು
ಆ ಅಂದು ಹ್ಮ್ ಕಡ್ಡೆಗೆ ಬರು. ಹಾ ಹಾ ವಿಷಪೂರ್ತಿನ ಪಂಜೋಗ್ಲ ಗೊತ್ತುಜ್ಜಿ.
ಅಂದು ಆತು ಮಾತ್ರ ಅತ್ತೆ ವಿಷ ಬೂರುನು ಇಂದೆಡ್ದು ಸಮಸ್ಯೆ ಆಪುಣು ಬಂತು ಗಿಡಕ್ಕೆ ಗೊತ್ತುಂಡ ಯಾನು ವಿಷನ ತಾಲ್ಪರ ಬಲ್ಲಿ ಬಂದು ಉಚ್ಚುಗ್ಲ ಗೊತ್ತು ಅತ್ತೆ ಹಾ ಹ್ಮ್
ಆ ಆ ಆ ಗೊತ್ತುಂಡ ಉಚ್ಚುಗ್ಲ ಗೊತ್ತುಜ್ಜಿ. ಪಂಡನೆತ್ತ ಅರ್ಥ ಎಂಚಿನ ಕೆಲವೊಂಜಿ ಪ್ರಶ್ನೆಗೆ ಉತ್ತರನೇ ಇಜ್ಜಿ.
ಗೆಪ್ಪು ಕುಳ್ಳವೇ
ದಾದಯ ಅತ್ಯ ಮಧುಕರ
ಗೆಪ್ಪು
ಎಂಕು ಕೆಂಪು ಗುಲ್ಲಾಲ ಈ ಜನನ
ಗುರುಕುಲ ಮಾರಾಯ.
ಬುಗಂಜಿನ ಪ್ರಶ್ನೆಗೆ ಉತ್ತರ ಬೋಡು ನೀರು ಕೇಂದಿನಿ ನೆಕ್ ಉತ್ತರ ನೆಚ್ಚಿ ಬಂಡ ಪ್ರಶ್ನೆ ಬೇಡ.
ಹಾ
ಅತ್ಯ ಮಧುಕರ ಪ್ರಶ್ನೆ ಬಂತತ್ತು ಕೆಲವೊಂಜಿ ಪ್ರಶ್ನೆಗಳಿಗೆ ಉತ್ತರ ಇಪ್ಪುಜಿ.
ಅಲ್ಲಿ ಉತ್ತರ ಇದ್ದ ನೆನ್ ಕೇಳ ದಾಯೆ ದಾಯೆ ಎಂಜಿನ ವಿಮರ್ಶೆ
ಕೇನ್ನದಾಯ ಬಣ್ಣ ನಿಕ್ಲೆಗೆ ವಿಮರ್ಶೆ ಮಲ್ಪರ ಪೂಜಾ ಇತ್ತಂಜಿ ಹೊಸತ್ ಕ್ರಮ ಬರ್ತದ ಬರ್ತದ ಶಿಕ್ಷಣ ಗೊತ್ತುಂಡ.
ಏನ ಹಾ
ಗುರುಕುಲ ಪ್ರಶ್ನೆ ಕೇಂಡ ಜೋಕ್ಲೆಗೆ ಉತ್ತರ ಪ್ರಶ್ನೆ ಮಾಡ ಬಿರ ಪ್ರಶ್ನೆ ಮಾಡಂಚಿನ ಅಧಿಕಾರ ಉಂಡು.
ಅಬ್ಬಗ
ನಿಕ್ಲೆಗೆ ಪ್ರಶ್ನೆ ಮಾಡಲೇತ
ಪ್ರಶ್ನೆ ಮಾಡಲ
ಎಂಗುಲಿನ ಪ್ರಶ್ನೆಗೆ
ಆ ಇನ್ನೊಂದು ಹೊಸತ್ತು ಮಲ್ಪಗ ಎಂಚ ನಿಕ್ಲು ಪ್ರಶ್ನೆ ಕೇನ್ನು
ಕಲ್ಪಗ
ಲಕ್ಕಡ್ರಿ.
ಯಾನ್ ಉತ್ತರವಂತಿ.
ಹಾ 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 ದಿಕ್ಕೆಲ್
ದಿಕ್ಕೆಲ್ಗೆ ಆಟಾಡ್ದಿ.
ನಮ್ಮನೆ ಏಪಲ ಕೆಡ್ಡೆ ದಡ್ಡೆ ಮೂರು ಬಣೊಂದುಲ್ಲೆ ಇನಿ ಒಂಜಿ ಅವಕಾಶ ತೆಗೆದು ಮಾತೇನ ಎದುರು ನಮ್ಮ ಚೆಂದು ತೊಯ್ಬೋಡು.
ಅಂದೆ.
ಇತ್ತೆ ಇಂಜಿನ ವಿಷಯ ಬಂಡ ಎಕಡೆ ಮುಟ್ಟ ಗುರುಕುಲು ನಮ್ಮ ಪ್ರಶ್ನೆಗೆ ಇತ್ತೆ ನಮ್ಮ ಪ್ರಶ್ನೆಗೆ ನೋಡಿಗೆ ಈ ಕೋಟೆ ರಾತ್ರಿ ಜೊಬ್ಬನ ಒಂಜಿ ಬಂಡತ.
ಅಪ್ಪಗನಿಗೆ ನೋಡು.
ಆ, ಬನ್ನಿ, ಬನ್ನಿ. ಆ, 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 ಬನ್ನಿ, ಬನ್ನಿ, ಬನ್ನಿ.
ಎದುರಲ್ಲ.
ಲೇ, ಇತ್ತೆ ಆಯ ಪ್ರಶ್ನೆಗೆ ಆಯ ಪ್ರಶ್ನೆಗೇನು ಎಂಗ್ಲೆ ಅಧಿಕಾರ ಉಂಟಾ?
ಈ ಏರೇನು ಪಿತ್ತದಲ್ಲ. ಆ ಕೇನಡೆ. ಹೌದು.
ಆಯ ಪ್ರಶ್ನೆಗೇನು ಈ ಕೆಬಿಯಾರ ಕೇಳು.
ಆ. ಆ.
ಕೆಬಿ ಉಂಡಾ?
ಕೆವಿಪದ ನಾಡು
ಕೆಬಿಯಾರ.
ಎನ್ನ ಪ್ರಶ್ನೆ ಇಂಚಿನ ಜಾಗೀರ್ ಮಾತ ಕೇಳಿನ ಪ್ರಶ್ನೆ ತವು ಪಂಡ ಅಂತಾರಾಷ್ಟ್ರೀಯ ಮಟ್ಟೋಡ್ಗೆ ಎನ್ನ ಪ್ರಶ್ನೆ.
ಪಂಡ.
ಅದೇಗೆ ಬೋತು.
ಆತಮಲ್ಲ ಪ್ರಶ್ನೆ.
ಆ, ಆ, ತಿಕ್ಕುಜಿ. ಆ.
ಅಪ್ಪದ ಈಗ ನಿತ್ಯ ಮೂರು.
ಅವ್ರು ಕೇಳಿನ ಪ್ರಶ್ನೆ ಈ ಕೇಳೊಂದಿಲ್ಲ.
ಆ. ಆ.
ಯಾನಂಜಿ ಪ್ರಶ್ನೆ ಕೇಳ, ಸರಿ ಉತ್ತರ ಬರ್ಲೆ.
ಆವು.
ಗುರುಕುಲೆ.
ಓ.
ಒಂಜಿ ಮೈದಾನೋಡು ಮೂಜಿ ಪಿಜಿನ ಸಾಲುಗು ಪೋಂದು ಐಟ್ ಸುರುತ ಪಿಜಿನ್ ಪಂಡ ಪಿರಾವ್ದ ಪಿಜಿನ್ ಪನ್ಪುಂಡು, ಎನ್ನ ಎದುರು ರಡ್ಡು ಪಿಜಿನ್ ಪೋಂದುಂಡು ಪನ್ಪುಂಡು.
ಹ್ಮ್ ಹ್ಮ್ ಅವು ಸಮ.
ಎದುರ್ದ ಪಿಜಿನ್ ಪನ್ಪುಂಡು, ಎನ್ನ ಪಿರಾವ್ಡು ರಡ್ಡು ಪಿಜಿನ್ ಬರೊಂದುಂಡು ಅಂತ ಪನ್ಪುಂಡು.
ದಾನೆಂದು? ಅವಲ ಸಮ.
ಮಧ್ಯದ ಪಿಜಿನ್ ಪನ್ಪುಂಡು, ಎನ್ನ ಎದುರು ರಡ್ಡು ಪೋಂದುಂಡು, ಪಿರಾವ್ಡು ರಡ್ಡು ಬರೊಂದುಂಡು.
ಹಾ.
ಅರ್ಥ ಅಂದ್ರೆ?
ಆಯೆ ಕೆಬಿಕೆ ನಕ್ಲಿ ಪ್ರಶ್ನೆ ಎನ್ನಿ ಬೇ ಬೊಟ್ಟೆಗೆ ಮೇ ತೋಜಾವನಿ ಬಿರಿಯಲ್ಲಿ.
ಗೊತ್ತಾಯ್ತು ಆಯ್ಕೆ ಬನ್ನಿ.
ಗೊತ್ತಾವನೆ ದಾನ ಎಂಕ ಕೆಬಿಗೇನು
ಎತ್ತು ಬೋತಿ ತಾರೆ ಕುರಿ ಬೋತಿ ಕುಮ್ರ.
ಮೂಜಿ ಪಿಜಿನ ಸುರುತ ಪಿಜಿನ್ ಪಂಡ ಎದುರ್ದ ಪಿಜಿನ್ ಪನ್ಪುಂಡು, ಪಿರಾವ್ಡು ರಡ್ಡು ಬರೊಂದುಂಡು.
ಆ.
ಪಿರಾವ್ದ ಪಿಜಿನ್ ಪನ್ಪುಂಡು, ಎದುರು ರಡ್ಡು ಪೋಂದುಂಡು. ಅವು ರಡ್ಡುಲ ಸರಿ ಪಂಡನ.
ಮಧ್ಯದ ಪಿಜಿನ್. ಸರಿ.
ಮಧ್ಯದ ಪಿಜಿನ್ ಪನ್ಪುಂಡು, ಎದುರು ರಡ್ಡು ಪೋಂದುಂಡು, ಪಿರಾವ್ಡು ರಡ್ಡು ಬರೊಂದುಂಡು.
ಆ.
ಆ.
ಮತ್ ಎನ್ನ ಪ್ರಶ್ನೆ ಐತಿ.
ಏತು?
ಮಧ್ಯದ ಪಿಜಿನ್ ಅಂಚದಾಯೆ ಬನ್ನಿ ಉತ್ತರ.
ಉತ್ತರ.
ಅತ್ತ ವಂಚದಾಯಿಗೆ ಎದುರು ಒಂಜೆ ಬಿಜಿನಿ ಪಿರಾಡು ಒಂಜೆ ಬಿಜಿನ ಬನೊಡ್ಚ ಹೌದಾ ರಡ್ಡು ಬನ್ನಿ.
ಆ, ಬನ್ನಿ. ಹಾ, ಹೌದು, ಬರ್ಲಿ, ಉತ್ತರ ಬರ್ಲಿ.
ಉತ್ತರ.
ಒಗ ಇರ್ನ ಕಡ್ಯ ಹುಚ್ಚು ಇಸಗರ್ನ ಅವತ್ತು ಯಾಕೆ ಉತ್ತರ ಬರ್ಲಿ.
ಉತ್ತರ ಉತ್ತರ.
ಉತ್ತರನೇ ಗೊತ್ತ.
ಬೆಂಜ ಪೇರು ತುಂಬೊಂದುಂಡು, ಬೆಂದಿರ್ದಿ ಕೆಲಸ ಮಾಡೋದುಂಡು ಅವತ್ತು.
ಎಂಕ ಗೊತ್ತುಜ್ಜಿಂದ ಯಾನೇ ಬನ್ನೋಡು ಅಲಜ್ಜಿ ಅರಸುಲಿಜ್ಜ.
ಯಾರು ಬಲ್ಲ?
ಅರಸುಲು.
ಆ, ಆರಲೇ ಬ- ದಾಮೋದರ.
ಅರಸುಲೆ ಈರೇ ಉತ್ತರ ಏರಿಯಾ ದಾಮೋದರನ್.
ಇರ್ಬಲ್ಲಿ. ಆರ ಬುದರ್ಜ.
ಧರ್ಮರಾಯ.
ಆ, ಧರ್ಮರಾಯ ಅವ ಆತಿ ಒಂಜೇ ಲೆಕ್ಕವು. ಹಾ, ಬನ್ನಿ ಇರ್ಬಲ್ಲಿ.
ನನ್ನ ಪ್ರಶ್ನೆ ಗೊತ್ತಾಡ?
ಎಂಚಿನ?
ಮೈದಾನಡು ಮೂಜಿ ಪಿಜಿನ್ ಪೋಂದು ಪುಂಡು ಸಾಲ್ಗ್.
ಆ, ಹ್ಮ್.
ಪಿರಾದ ಪಿಜಿನ್ ಅನ್ಪುಂಡು, ಎನ್ನ ಎದುರು ರಡ್ಡು ಪಿಜಿನ್ ಪೋಂದುಂಡು.
ಸರಿ.
ಎದುರ್ದ ಪಿಜಿನ್ ಅನ್ಪುಂಡು, ಪಿರಾವ್ ರಡ್ಡು ಪಿಜಿನ್ ಬರೊಂದುಂಡು.
ಅವಲ ಸರಿ.
ಮಧ್ಯದ ಪಿಜಿನ್ ಪನ್ಪುಂಡು, ಎನ್ನ ಎದುರು ರಡ್ಡು ಪಿಜಿನ್ ಪೋಂದುಂಡು, ಪಿರಾವ್ ರಡ್ಡು ಪಿಜಿನ್ ಬರೊಂದುಂಡು. ಆ ಪಿಜಿನ್ ಅಂಚದಾಯೆ ಪನ್ನಿ.
ಆ ನಡುತ್ತಾ ಬಿಜಿನಿಗೆ ಮಂಡೆ ಸಮ ಉಂಡ?
ಅವು ಹೆಂಗ್ ಗೊತ್ತಿದೆ ಐತ ಕುಟುಂಬ.
ಎದುರು ಒಂಜಿ ಬಿಜಿನಿ ಪುಣಿ ಮಾರ, ಬಿರಾಡು ಒಂಜಿ ಬಿಜಿನಿ ಪುಣಿ, ಅವು ರಡ್ಡು ಬಿಜಿನಿ ಒತ್ತುರು ದರ್ಪುಣಿ.
ಹಾ.
ಅತ್ತೆ.
ಎಂಕ ಪಿಜಿನ್ ದಾಯ್ತ ಬನ್ನಿ, ದಾಯ ಅಂಚ ಬನ್ನಿ.
ಆಂಡ ಮಾರ ಇತ್ತೆ ಯಾನೆ ಪಟ್ಟಣ ಮೇಡೆ ಕುಲ್ಲ ಪಗ ಅವೇತೋ ಜನ ಮತ್ತ ಮತ್ತ ಕೆಲವು ಮತ ಪ್ರಶ್ನೆ ಮಾತ ಕೇನುವೇರಿ ಅಂತ್ಯದ ಸಮರ್ಪಕವಾದ ಉತ್ತರಣೆಯನ್ನು ಕೊರಂದಿತ್ತೆ. ಆಂಡ ಇನಿ ಈಕೆಯನ್ನ ಬಿಜಿನ ಪ್ರಶ್ನೆಗೆ ಎನ್ನಡ ಉತ್ತರ ಇದ್ದ ಒಬ್ಬ.
ಹಾ, ಉತ್ತರ
ಉತ್ತರ ಉತ್ತರ ಗುರುಕುಲಕ್ಕೆ.
ಗೊತ್ತು ಜೀಂದಕ್ಕೆ.
ಅರಸುಲೆ ಗೊತ್ತು ಜಿಡ ಗೊತ್ತು ಜಿಂದ ಐಕದಲ್ಲ ಮರ್ಯಾದಿಜ್ಜಿ ನಮಗ
ಹಾ. ಅವೇ ಗೊತ್ತು ಜಿಂದ ಬಂದತ್ತ. ಹೌದಲ್ಲ?
ಹಾ
ಎಂಕ್ಲೆಗ್ ರಡ್ಡು ಜನಕ್ಲ ಉತ್ತರ ಗೊತ್ತು ಜಾವ.
ಅಪ್ಪಗೆ ನಾನು ಉತ್ತರ ಬನ್ನಲತ್ತ
ಹಾ
ಖಂಡಿತವಾದ್ದು
ನಿಖಲ ಸೋತಾರಂದು ಮನ್ಪುಜಿ ನಿಖಲ ಗೊತ್ತುಜ್ಜಿ
ಹಾ ಹಾ ಗೊತ್ತು ಜೀಂದಿ.
ಅಗಲ ಗೊತ್ತಜಿ
ಹಾ
ಯಾವಂತ ಮಧ್ಯಡು ಮೈದಾನಡು ಮೂಜಿ ಪಿಜ್ಜಿಂಡು ಪಿರಾವುದ ಪಿಜಿನ್ ಅನ್ಕೊಂಡು ಎದುರು ರಡ್ಡು ಪೋನು
ಗೊತ್ತುಜ್ಜಿ. ಹಾ ಹ್ಮ್ ಹಾ
ಹಾ
ಎದುರುದ ಪಿಜಿನ್ ಅನ್ಕೊಂಡು ಪಿರಾವುಡ್ ರಡ್ಡು ಬರೋದು
ಅಂದ್ಯ
ಹ್ಮ್
ಮಧ್ಯದ ಪಿಜಿನ್ ಲಾಕದ್ ಬಂದ್ಕೊಂಡು ಎನ್ನ ಎದುರು ರಡ್ಡು ಪೋನುಂಡು ಪಿರಾವುಡ್ ರಡ್ಡು ಪೋನು.
ಹಾ ಅಂದು ದಾಯಗ್
ಅವು ದಾಯ ಅಂಚ ಬನ್ನಿ ದಾಯ ಬನ್ನಿ
ದಾಗಿ ದಾಗಿ
ದಾಯಗ್
ಅವು ಸುಳ್ಳು ಅಣ್ಣಿ
ಮಂಡ ಸಮಾಜ ಅಲ್ಲ ಇದೇನ ನಿನ್ನ ಪ್ರಶ್ನೆ?
ಮಾರಿ ಪತ್ತಿನ ಅಂತಾರಾಷ್ಟ್ರೀಯ ತಿನ್ನ ಸಿಗಲ್ಲ ಅಂತ ನಿನ್ನ ಅಲ್ಪ ಇತ್ರ ಜಪರಾದ ಮುಗ ಪ್ರಶ್ನೆ ಏನತ್ತ ಐಕೆ ಬರ್ಪಣಿ
ಅಂತಾರಾಷ್ಟ್ರೀಯ ಮಟ್ಟದ
ಅಕ್ಕಂడి ಒಕ್ಕಂದ ಅಮ್ಮ
ಪೊಟ್ಟಡ ಪೊಡಿ ಬರ್ದಂದ ಜಾಪು ಜಿಂದ ತಿಂಡಿ ಒಕ್ಕನೆ ಹೊತ್ತು.
ಮೂಜಿ ಮೂಜಿ ಪಿಜಿನ್ ಒಟ್ಟಿಗೆ ಹೋಗ್ಕೊಂಡು ಮತ್ತೆ ಐತ ಕುಟುಂಬ ಹೋಗ್ಬೇಕು.
ಹಾ ಆತ.
ಅವಾಯ್ತು ಕುಟುಂಬ
ಹಾ ಓ ಅವೇ.
ಅರಸುಲೆ ఆయన పెద్దది పంపిరత ಅಕ್ಲೇನು పండి ಸರಿ ಆವಡು ಎಂಚಿನನೇ ಅವಡು ಆಲ್ದ ನನ್ನ
ಹಾ ಹ್ಮ್ ಹಾ
ಆವದು
తెలిపాಯತ.
ಆತಿ ಜಗ್ಗಿ ಎಂಜಿನ ಬಾಯ್ತಲೆ ವಾರಕ್ಕೆ ಮಂಗ
ಎಂಟು ಪ್ರಶ್ನೆಗೆ ಎಂಟು ದಾಳವಲ್ಲಿ
ಜೋಕುಲೆ ಮುಖ್ಯವಾದ ಒಂಜಿ ಕಡೇತ ಪ್ರಶ್ನೆ ಕೇನುವೆ ಸರಿಯಾ?
ಕೇಳಿಗೆ ಇದಕ್ಕೆ
ಐದು ಟೀಚರ್ ಇದು
ದಾನೆ ಯಾರು ಪೋಯರೇನೆ ಕಾಪು
ಆರೆ ಹೋಗ್ಬೇಕು
ಐದು ಕರಟೆ ನನ್ಗೆ
ಅಂಚ ಅಂಚಾರೆ
ಜೋಕುಲೆ ಸರಿಯಾದ ಕೇಳಲೆ ಈ ಪ್ರಪಂಚಡು ಪೆದ್ದಿನಂಚಿನ ಅಪ್ಪೆ ಶ್ರೇಷ್ಠನ ಪುಟ್ಟಾಯಿನಂಚಿನ ಅಮ್ಮೆ ಶ್ರೇಷ್ಠನ ಉತ್ತರ ಬಲ್ಲ.
ಆ ಅಪ್ಪ ಏನ ಸುದ್ದಿ ಇದು ಏರ್ಲ ಮಾತಿರಿ
ಅಪ್ಪನ ಏ ಆ ಎಕಡೆ ಮುಖ ಲಕೊಂದು ದಾನೆ ಶುರು ಆಪುಡಿಯ
ಅಲ್ಲ ಲಕ್ಕಿ ಆಯ್ತಾ ಲಕ್ಕಿ
ನಾನು ಅಲ್ಪ ಪಿಜಿನ ಹೋಯ್ತು ಲಗದ ಮೂಜಿ ಪಿಜಿನ ಆಗಿ ಕುರ್ಚಿ
ಆಯ ಬಿಸಿಲು ಬೈದನೆ ಆಯ ಹಂಚಿಕೊಳ್ಳೋಡು.
ಏಯ್ ಯಾನೇ ಉತ್ತರ ಕೊರ್ಪುನ ಇದು ಲಕ್ಕಿ ಹೌದಾ?
ಹಾ ಕೊರು ಕೊರು ಕೊರು.
ಇತ ಅಪ್ಪ ಶ್ರೇಷ್ಠನ ಅಮ್ಮೆ ಶ್ರೇಷ್ಠನ ಆತತ್ತ ಐಕೊಂಜಿ ಉತ್ತರ ಕೊರ್ಪುನ ಇದ್ದಾನೆ ಈ ಕೊರ್ಪಣ
ಈ ರಕತಿ ನೀರತ ಕೊರು ಹೆಂಗ್ ಗೊತ್ತು ನಜ ಒಕ್ಕನ್ಪೆ ಏಮನ್ಪೆ ನೀವಣ್ಣ.
ನೀ ಗೊತ್ತುಜ ಈ ಮನ್ಪುಜನ ನೀ ಕಾಪುಜ ಓ
ಹಾ ದಾಯಬೋಡು ನಮ್ಮ
ಅಮ್ಮನೇ ಶ್ರೇಷ್ಠ. ಕಣ್ಣುకు ತೋಜಿನ ದೇವರ ಒಂದು ಅಮ್ಮೆ
ಅಲ್ಲ
ಅಮ್ಮೆ ಶ್ರೇಷ್ಠ
ಅಪ್ಪೆ ಶ್ರೇಷ್ಠನ ಅಮ್ಮೆ ಶ್ರೇಷ್ಠನ ಕೆಂಡಗ ನೀ ಕಮ್ಮೆ ಶ್ರೇಷ್ಠನ ಜಲ ನಾಲ ಬಲ ಬಲ
ಅಂದ್ಯ
ಅಪ್ಪ
ಇನಿ ರಡ್ಡರ್ದು ಒಂಜಿ ಗುರು ಮಾಟೋಡು ತೀರ್ಮಾನ ಆವಡಿ.
ಹಾ
ಆ ಎಕ್ಕಾಡ್ ತಿಂಚು ಪೆದಂಬೆ ಉತ್ತರ ಕೊರೊಂದುಲ್ಲಿ ಇತ ಕೇಳಿರು ಗುರುಕುಲು ಅಮ್ಮೆ ಮಲ್ಲೇನ ಅಪ್ಪೆ ಮಲ್ಲೇನ ಅಮ್ಮೆ ಶ್ರೇಷ್ಠನ ಅಪ್ಪೆ ಶ್ರೇಷ್ಠನ ಆ ಲಕ್ಕದ ಬನ್ನಿನ
ಹಾ
ಅಮ್ಮೆನೇ ಶ್ರೇಷ್ಠ.
ಅಮ್ಮೆನೇ ಶ್ರೇಷ್ಠಗೆ
ಹಾ
ಅಂದ
ಬಹುಶಃ ಅಪ್ಪೆ ಇದ್ದಿದ್ದು ಎಂಚಿನ ನಮ್ಮ ಅಪ್ಪೆ ನೀನು ಬುರ್ದುಕೋರವಲ್ಲಿ ನಕ್ಕ ಸರಿಯಾದ ಉತ್ತರ ಎನ್ನ ಫಲ ಯಾವುದು ಈ ಕೊರು ಕೊರು
ಏಯ್ ಏಯ್ ದಾದಾ
ಈರ್ನ ಸುದ್ದಿ ಮಿನಿ ಏರ್ಲ ಪಾತೇರಿ ಏರ್ನ ಅಪ್ಪ
ಈ ಕೊರು
ನಿಖಲ ಪ್ರಶ್ನೆ ಏನ
ಇತ್ತ ಮಗ ಯಾರು ಗೊತ್ತ?
ಏನು ಈ ಕೊರು.
ಅಮ್ಮೆ ಶ್ರೇಷ್ಠನ ಅಪ್ಪೆ
ಅಪ್ಪೆ
ಅಪ್ಪ ಶ್ರೇಷ್ಠ ಈತೆ ಆತೆ.
ಶ್ರೇಷ್ಠನ ಲೋಕದ ಅಮ್ಮೆ ಶ್ರೇಷ್ಠ ಅಪ್ಪೆ ಶ್ರೇಷ್ಠ ಈತ ಅಪ್ಪೆನ ಅಗತ್ಯನೇ
ಹಾ ಅವು
ಮರ್ಲ
ಅಮ್ಮೆ ಶ್ರೇಷ್ಠ ಅಮ್ಮೆ ಶ್ರೇಷ್ಠ.
ಉಬೇತ ಕುಪ್ಪೆ
ದುಂಬಳೆ ದುಂಬಳೆ ಗಟ್ಟ ಬಾಧ್ಯರು ಮತ್ತೆ ಸಮಾಜ ಈಗ ಎಂಗಲ ಸುದ್ದಿ ಎನ್ನ ಈ ಇಲ್ಲ ಬಂದ ಹಿಂಗೆ ಬಗ್ಗೆ ನೀ
ಅಮ್ಮೆ ಶ್ರೇಷ್ಠ. ಏಯ್ ಆ ಆನ್ ಮೀ
ದಾದ.
ನಮ್ಮ ಅಪ್ಪೇಲಿ ಓಲ್ಲ ಬುರ್ದು ಕೊರ್ರೆ ಬಲ್ಲಿ ನಂಗೆ ಅಪ್ಪೇನೆ ದೇವರು ಅಪ್ಪೇನೆ ಮಲ್ಲೆ ಅಂತ ಬಂದತ ಮೂಲ ಬರ್ತದೆ ಅಪ್ಪೇನ ಅಗತ್ಯನೇ ಇಜ್ಜಿ ಅಮ್ಮೇಲೆ ಸೇರ್ಸ ಬಂದ ಆಯ್ತು ಸೇರುದತ್ತ ನೀವು ಸ್ವಯಂಡೆ
ಅಂದ ಇಲ್ಲ ಅಲ್ಲಿ ಬಣ್ಣಗ ಬನ್ನಿ ಇತ್ತ ಪನ್ಪುನೀರು ಉಗದೆ ಮಂಡೆ ಬೆಚ್ಚಡಿ
ಈ ಈ ಹ ಮಂಡೆ ವೆಚ್ಚ ಬಂಡ ನಂಗೆ ಅಪ್ಪೇನೆ ಮಲ್ಲೆ ಈ ಎಂಚ ಬಂಡ ಈ ಮುಳು ಉಲೇ
ಇಂದ ಮೂಲು ಈತ ಜನ ಪೊಂಜೋನಾಕ್ಲುಲ್ಲೆ ಈತ ಜನ ಪೊಂಜೋನಾಕ್ಲ ಪ್ರತಿಯೊಂಜಿ ಪೊಂಜೋನಲ್ಲ ಕಾರ್ ಬತ್ತದಾನಗ ಬನ್ ದಾನಪ್ಪೆ ಅಂದಕೇನು ಎಡ್ಡೆ ಮಗ ಅನ್ಪನ್ವೀರು ಆತು ಜನ ಆಂಜೋನಾಕ್ಲುಲ್ಲೇರ್ದ ಐಟ್ ಒರಿಯನ ಕಾರ ಮುದೆಲ್ಗು ದಾನ ಅಮ್ಮೇರ
ಹಾ. ಹಾ. ಹಾ.
ಅಯ್ಯೋ ಓ ಕೇಳು
ಆರ್ ನಮ್ಮ ಆರ್ನ
ದಾಗೆ ನೋಡು ದಾಗೆ ನೋಡು ಯಾರು ಬಂತ ನಿಗಲೆ ಗೊತ್ತುಜ್ಜಿ ನೇ ನಿಕ್ಕಲೆ ಗೊತ್ತುಜ್ಜ ಆ ಅಪ್ಪೆ ಗುರುಕುಲ ಮನೆ
ನಿಕ್ಕ ನಿಕ್ಕ ಅಮ್ಮೆ ಉಂಟು ಅದು ಗೊತ್ತುಂಡು.
ಹ್ಮ್ ದಾನೆ ಅನ್ನ
ನೇ ಯಾರು ಮನ್ಪೆ ಅಪ್ಪೆನ ಮಹತ್ವ ಇಂಜಿನ ಬಂದು ಮನ್ಪೆ ಅಪ್ಪೆಗೆ ಈ ಸಮಾಜ ಒಂಜಿ ಮರ್ಯಾದೆ ಉಂಡು ಅಪ್ಪೆಗೆ ಬಿಲೆ ಉಂಡು ಯಾರು ಮನ್ಪೆ
ಹಾ ಅಲ್ಲ
ಹಾ
ದಾಯ ಮನ್ಪೆ ಇನಿ ಅಪ್ಪೆ ವರ್ಮ ತಿಂಗಳು ತಲೆಟ್ ತುಂಬುದು
ತಾಯಿ ಹಾ ಏ ಏ
ಒರ್ಮ ತಿಂಗಳ ಇಂಜಿನ ಗೊಬ್ಬರದ ಬಟ್ಟಿ ಉಂಟು ಮೊನ್ನೆ
ವರ್ಮ ತಿಂಗಳು ಬಂಜಿಡಿ ತುಂಬುದು ಈ ಭೂಮಿಯ ಬೊಲ್ಪು ತೋಜಾಯಿನಾಲು ಇನಿಕ ಅಮ್ಮೆ ಇರಂದು ಗೊತ್ತಾವಟ ಅಪ್ಪೆ ತೋಜದವಡು ಅಂಚದ ಅಪ್ಪೆನೇ ಮಲ್ಲೆ ಬೇಕೇ ಬೇಕು.
ಆ ಅಂದಂದು ಆ ಅಲ್ಲ
ಹೇ ಎಂಜಿನೆ ಅಮ್ಮೆನೇ ಶ್ರೇಷ್ಠ ನಿನ್ನ ಅಪ್ಪೆ ಗುಂಡಿಗೆ ಮಾಡ್ಯಾ.
ನಿನ್ನ ಅಮ್ಮೇರೆ ತೋಡು ಮಾಡಿಯಾ
ನಿಕ್ಕಿ ಯಾನು ಗೊತ್ತುವ
ಜೋಕ್ಲೆ ನಿಕ್ಲೆಗೂ ಗೊತ್ತಿದ್ದಿರಂಚಿನ ಉತ್ತರ ನಿಕ್ಲು ಪಂಡರು ಸರಿಯಾದ ವಿಮರ್ಶೆ ಮಲ್ತ ನನ್ನ ಅಂಡ ಈ ಪ್ರಪಂಚಡು ಅಪ್ಪೆಲ ಶ್ರೇಷ್ಠನೇ ಅಮ್ಮೆರ್ಲ ಶ್ರೇಷ್ಠನೇ.
ಹಾ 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 ನೀರ್ನ ಕೆಕ್ಕಿಲ್ರು ಬರ್ತೇನೆ ಇರು ಒವ್ವೇ ಒಂಜಿ ಪ್ರಶ್ನೆಗಳು ಇರ್ನೇಕ ಉತ್ತರ ಇಜ್ಜಿ ರಟ್ಟಲ ಒಂದೇ ಲೆಕ್ಕ ನಾ ಪ್ರಶ್ನೆ ಕೇನು ದೈ ತಿಕ್ಕತ್ ಮಾಡ್ರಣ್ಣ ಜೋಗ್ಲೇನೆ
ತಿಕ್ಕದು ಮಾಡಂತ ನಿಕ್ಲೆಗ್ ವಿಮರ್ಶೆ ಮಲ್ಪರೆ ಪೂಜಾ ಗುರುಕುಲ ಎಂಕ್ಲೆಗ್ ರಡ್ಡು ಜನಲ ಶ್ರೇಷ್ಠನೇ ಆ ಪ್ರಶ್ನೆ ಕೇನೊಚ್ಚಿದ ನಿಕ್ಲೆ ಪನೋಲಿ ಅತ್ತ
ವಿಮರ್ಶೆ ಮಾಡ್ ಇರೇ ಕೇಂದ್ರ ಸ್ವಯ ಚೌ ಕೇಂದ್ರ ಬಲ್ಲಿ ಬೊಕ
ಎಂಚಿನ ಸಾಹಿತ್ಯ
ಬಕೈಜಿನೆ ಎದುರು ಮೆಕ್ಕೆ ಬಲೆ ಎಂಚ ಉಲ್ಲ ಗೊತ್ತಿದೆ ಒಂಜಿ ಅಪ್ಪೆನ ನಟ್ಟು ಕಣ್ಣಿತ್ತೆಲ್ಲ ಕೈತ ಮೂಲ ಆ ಪ್ರಶ್ನೆ ಕೇಂದು ಎಂಗಲ ಎಂಗಲ ಕಂಟ್ರೋಲ್ ಮಾಡಿದ್ದಾರೆ ಇರು ಇದಕ್ಕೆ ಆ ಪ್ರಶ್ನೆ ಕೇಳಿ ಬೇತೆ ಕೇಂದ್ರ ಗಂಗಾಸರ ಮಲ್ಲೆನ ನೀರು ಮಲ್ಲೆನ
ಆ ಆ ಆ ಆ ಎಂಚಿನವು
ಬೋಯ ಬೋಯ ಸೀದಾ ಗಡಂಗಿಗೆ ಹೋಯ್ನು.
ಗಾಡಂಗಿಗೆ ಹೋಯ್ ನಾ ಒಂಜಿ ಮೋನಿಡು ರಡ್ಡು ಕಣ್ಣಿತ್ತು ನನ್ನ ಅಂಡ ಆ ಕಣ್ಣು ಶ್ರೇಷ್ಠನ ಈ ಕಣ್ಣು ಶ್ರೇಷ್ಠನ ಅಂದ ಕೆಂಡ ಐಕ್ ಉತ್ತರ ಎತ್ತಿ ಮಗ ರಡ್ಡು ಕಣ್ಣೆಲ್ಲ ಶ್ರೇಷ್ಠನೇ ಈ ಪ್ರಪಂಚಡು ಅಪ್ಪ ಅಮ್ಮ ಎಂಚ ಶ್ರೇಷ್ಠನ ಅಂಚನೆ ದೈವ ದೈವ
ಈರಗಿಪ್ಪು ದೈವ ದೇವೇರು ಪನ್ಪುಣ ಎಂಕ್ ಎಂಕ್ ದೈವ ದೇವೇರು ಪನ್ಪುಣ ಇತ್ತಂಡ ಎನ್ನ ಅಮ್ಮೇರು ಮಾತ್ರ ಅಂಚಾಯಿನೇರ್ದವರ ಈ ಜಿತೇಂದ್ರಗ ಮೂಲ ಮರ್ಯಾದೆ ಇಚ್ಚಿಂದಾಂಡ ಒಂಜಿಗಳಿಗೆಲ್ಲ ಉಂಟೆ ಈ ಸಭೆಟ್ಟು.
ಎಂಕದಂತ ಪ್ರಪಂಚಡು ಮಾತಿರಗಳು ಆಹಾ
ಅರೆಗ ಅಮ್ಮೇರೆ ಆ ರಾತ ಅಮ್ಮೇರೆ ಮೋಕೆ ಮಾಡ್ತಾರೆ ದೈವ ಇಜ್ಜಿ ಅರೆಗ ಅಮ್ಮೇರೇ ದೈವ.
ಆ
ಬಾಲ ಎಡಬಲ ಪಾತಿರ್ನಾಗ ನಮ್ಮ ಆಲೋಚನೆ ಮಲ್ತು ಪಾತಿರೊಡುಗೆ ನಮ್ಮ ಬಾಯ್ದೊಲ ಇಡುಪಂಚಿನ ನಾಲಗೆ ಅವು ಚರ್ಮದ ತುಂಡತ್ತು ವಾಗ್ದೇವಿ ಸರಸ್ವತಿ ನೆಲೆಯಾನಂಚಿನ ಜಾಗೆ ಅವು.
ದೈ ಹ್ಮ್ ಆ ಆದುಪ್ಪು
ಆ ಈತಪುರ ಪಾತಿರ್ಯರ ಕಾರಣ ಏರು ಸರಸ್ವತಿ ದೇವರು ತೇನವಿನ ತೃಣಮಪಿ ನಾ ಚಲಂತಿ ಏರೆಗೆ ಎಂಕನತ್ತು ಮಾತಿರಗ್ಲ ಈ ಪ್ರಪಂಚಡು ದೇವರು ಮುಖ್ಯನೇ.
ಏರು ಆದಪ್ಪೆ ಅವು ಈರೆಗ್ ಎಂಕತ್ತು ಎಂಕ ಇಚ್ಚವನ್ನ ತಾನೆ ಇತ್ತಂದ ನಾವು ಈರೆಗ್
ನಾನು ಪಾತೇರ ಲೆಕ್ಕ ಮಲ್ಕೊಡ ಸುಮ್ಮ ಸುಮ್ಮ ಪೂರ ಜಿಂಜ ಆಯ್.
ವಿಷಯ ನಮ್ಮ ನಮ್ಮ ಪಾತೆರಗು ಗುರುಮಠ ಮರ್ಯಾದೆ ಇಜ್ಜಿಂದಾಂಡ ಈ ಗುರುಮಠಗು ಎನ್ನ ರಾಜು ನಮ್ಮೆ.
ಮೂಲ ಮರ್ಯಾದೆ ಇಜ್ಜಿ. ಎಂಚಿನ?
ರಾಜು ನಮ್ಮೆ.
ರಾಜೀನಾಮೆ ರಾಜೀನಾಮೆ.
ರಾಜೀನಾಮೆ ಎಂಚಿನಲ್ಲ ಅವ್ರು ನೀನು.
ಹೆಚ್ಚಿನ ಬಾಡಿ ಅಮ್ಮ ಬಾಡಿ ಆಯ್ ಫೋನ್ ಒಡೆ ಬಾಯ್ ಆಯ್ ಆಯ್ನಟ್ಟು ಸೇರುದಿರತ್ತ ಮುರ ಎಲ್ಲ ಅಪ್ಪೆಗೆ ಮರ್ಯಾದೆ ಇದ್ದಿಲ್ಲ.
ಈ ಕುಲ್ಲ ಆಯ್
ಆಯನ ಇದಾಗ್ಲೋಡು ಎನ್ನ ಅಪ್ಪೆಗೆ ಮುಳ್ಳು ಮರ್ಯಾದೆ ಇದ್ದಿಲ್ಲ ಯಾನ ನೋಡ್ಬೋಡು ನಮ್ಮಲ್ಲ ಬಯ್ಯೆ ಸುಣ್ಣದ
ಎರಡು.
ಓಯ್ ನಮ್ಮ ಕೊಡೋಣ ಲೇ ಪುರಮನ್ನ.
ಏ,
ಏ ಜಪ್ಪೆ ಅಲ್ಲಿ ಪುರ್ಚಿ.
ಸವಧಾನ ಮಲ್ಪನಿ ಗುರು ರಾಮ ಶಾಸ್ತ್ರಿಳೇ ಕ್ಷಮೆ ಕೇಳುವೆ ಧರ್ಮರಾಯೇ ಕುಮೆಲುನ ಕೋಪಡು ಸಮಪ್ರಾಯ ಬುಳೆದಿನಿ ಕ್ಷಮೆದೀರು ಕೊರಡೆಯೇ ಶಾಪ ರಾಮ ಶಾಸ್ತ್ರಿಳೇ.
ಎನ್ನ ಮಗೆ ಗುರುಕುಲ ಜೋಕುಲು ಏತ್ ಕಲ್ತಿದ್ದಾರೆ ಪಂಪಂಚಿನ ಉದ್ದೇಶದ ಇದೆ.
ಅರಸುಲೆ. ಆ.
ಕೆಲವು ಮಾತ ಪ್ರಶ್ನೆ ಕೇಂದ್ರ ಎನ್ನ ಒರಿಮಗೆ ಸರಿ ನಂಚಿನ ಉತ್ತರನು ಕೊರಿ.
ಆ. ಆ.
ಆಂಡ ಆಯ ಎಲ್ಲಿ ಹೊಡ್ದಿಂಚಿಲ ಅಂಚೆನೆ ಒಂಜಿ ಚೂರು ಮುಂಗೋಪಿ ಸರಿಯಾದ ಅರ್ಥ ಮಾಡ್ಕೊಳ್ಳೋ ಶಕ್ತಿಯಾನ ಮನಸ್ಸು ಹೋಯ್ತಿರ್ಲಿ.
ಆ. ಆ. ಅಂದಯ್ಯ.
ಅಂಚಂದು ಇದಕ್ಕೆ ರಡ್ಡು ಬೊರ್ಚಾದಿನ ಪಾತೆರ ಮಾತ ಪಾತೇರಿ.
ಆ. ಆ.
ಅಂಚಂದು ಗುರುಕುಲ ಆದ ಹಾಗೀರು ಮುನಿಯರ ಬಲ್ಲಿ ಹಿಂದೆ ಯಾರು ಕೈ ಜೋಡ್ತಾದ ಏನ್ ಆ.
ಆ. ಆ. ಇಜ್ಜಯ್ಯ. ಅಂಚಿನ ಮನಸ್ಥಿತಿನ ಇರ್ದೀವ ನೋಡ್ಚಿ.
ಹ್ಮ್.
ದಾಯ ಪನ್ನಂಡ ఆయన ಒಂಜಿ ವರ್ಷ ಪದ್ನಾಲ್ಕು ವರ್ಷ ಮುಟ್ಟ ಗುರುಮಠಡು ತುಯಿನ ఆయన ಸ್ವಭಾವ ಎಂಚಂದು ಎಂಕ ಗೊತ್ತುಂಡು.
ಆ. ಆ. ಹ್ಮ್. ಸರಿ.
ಬಾನುಡು ತೋಜಿನಂಚಿನ ಒಂಜಿ ಮೋಡ ಒರಿಯಾಗ ರಕ್ಕಸ ಲೆಕ್ಕ ತೋಜಿನ ಅಂಡ ಕೊಡೋರಿಯಾಗ ದೇವಿರ್ ಲೆಕ್ಕ ತೋಜುನಿಗೆ.
ಆ. ಹ್ಮ್. ಅತ್ತೆ.
ఆయన ಸ್ವಭಾವ ಅಂಚೆನೆ, ಮನಸ್ಥಿತಿಲ ಅಂಚೆನೆ.
ಆಹಾ. ಹ್ಮ್.
ದಾನ ಮಲ್ಪುನು ಮಲ್ಲೆಗೆ ದೇವೇರು ಒಂಜತ್ತದ ಒಂಜಿ ದಿನ ಆಯಾಗ ಬುದ್ಧಿ ಕೊರುವೆ.
ಆ. ಗುರುವೇರಿ.
ಆ.
ಆತೆತ್ತ.
ಆತೆ.
ಅಂಚಂದ ಮುಂದರ್ಸಗಬಲ್ಲಿ.
ಮನಸ್ಸಿಗೆ ವ್ಯವಸ್ಥೆ ಮಾಡ್ತದೆ.